ಅವರು ವೇದಿಕೆ ಮೇಲೆ ಬರಬೇಕು, ಪ್ರಸನ್ನ ಅವರು ವೇದಿಕೆ ಮೇಲೆ ಬರಬೇಕು. ಅಂಡ್ ಇಂಥ ಎಷ್ಟೋ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಚಿತ್ರ ರಸಿಕರಿಗೆ ಸಿನಿಮಾ ಅನ್ನೋ ಹಬ್ಬ ಕೊಟ್ಟಂತಹ ನಿರ್ಮಾಪಕರು ರಾಕ್ಲೈನ್ ವೆಂಕಟೇಶ್ ಸರ್ ಅವರು ಕೂಡ ವೇದಿಕೆಯಲ್ಲಿ ನಮ್ಮ ಜೊತೆ ಆಗ್ಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡ್ಕೊಳ್ಳೋಣ ಮೋಹನ್ ಕುಮಾರ್ ಟಿ ಎನ್ ರವರನ್ನ. ಮೋಹನ್ ರವರಿಗೆ ವೇದಿಕೆ ಮೇಲಿರುವಂತಹ ಗಣ್ಯರು ನೆನಪಿನ ಕಾಣಿಕೆಯನ್ನ ನೀಡಿ ಈ ಐವತ್ತು ವರ್ಷಗಳ ಸಂಭ್ರಮದಲ್ಲಿ ಈ ಜರ್ನಿಯಲ್ಲಿ ಜೊತೆಯಾಗಿದ್ದಕ್ಕೆ ಧನ್ಯವಾದಗಳನ್ನ ಈ ನೆನಪಿನ ಕಾಣಿಕೆ ನೀಡೋದ್ರ ಮೂಲಕ ತಿಳಿಸ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಮುಂದೆ ಮೋಹನ್ ಕುಮಾರ್ ಟಿ ಎನ್ ರವರು. ಧನ್ಯವಾದಗಳು ಮೋಹನ್ ಸರ್. ವೇದಿಕೆಗೆ ನಾಗರಾಜ್ ಜಿ ಎಸ್ ಅವರನ್ನ ಬರಮಾಡ್ಕೊಳ್ಳೋಣ. ಜೋರ ಚಪ್ಪಾಳೆಯೊಂದಿಗೆ ಸ್ವಾಗತ ಶ್ರೀ ನಾಗರಾಜ್ ಜಿ ಎಸ್ ರವರಿಗೆ. ನಾಗರಾಜ್ ರವರು ಕೂಡ ಅಷ್ಟೇ ಪ್ರಸನ್ನ ಥಿಯೇಟರ್ನಲ್ಲಿ ಬಹಳ ನಿಷ್ಠೆಯಿಂದ ಕಾರ್ಯನಿರ್ವಹಿಸ್ತಾ ಇರುವಂತವರು. ಧನ್ಯವಾದಗಳು ಸರ್. ಲೋಕೇಶ್ ಅವರು ವೇದಿಕೆ ಮೇಲೆ ಬರಬೇಕು, ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಪ್ರೀತಿಯ ಸ್ವಾಗತ ಲೋಕೇಶ್ ಅವರಿಗೆ, ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ. ಅಶ್ವಥ್ ನಾರಾಯಣ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಲೋಕೇಶ್ ಅವರಿಗೆ ಧನ್ಯವಾದಗಳು. ಹಾಗೆ ಅಶ್ವಥ್ ನಾರಾಯಣ್ ಅವರು ವೇದಿಕೆಯಲ್ಲಿ ಪ್ರಸನ್ನ ಥಿಯೇಟರ್ನ ಆನಂದ್ ಸರ್ ಅವರು ಕೂಡ ನಮ್ಮ ಜೊತೆಯಾಗಬೇಕು. ಈ ನೆನಪಿನ ಕಾಣಿಕೆ ವಿತರಣೆ ಆಗುವಾಗ ಥಿಯೇಟರ್ ಮಾಲೀಕರಾದಂಥ ಆನಂದ್ ಸರ್, ಹಾಗೆ ದರ್ಶನ್ ಸರ್ ಆ್ಯಂಡ್ ನಮ್ಮ ರಾಕ್ಲೈನ್ ವೆಂಕಟೇಶ್ ಸರ್ ಅವರು ಕೂಡ ಜೊತೆಯಾಗಬೇಕು ಅನ್ನೋದು ನಮ್ಮ ಆಸೆ. ಮೊದಲನೇದಾಗಿ ವೇದಿಕೆಗೆ ತಂತ್ರಜ್ಞರನ್ನ, ಟೆಕ್ನಿಕಲ್ ಟೀಮ್ನ ಎಲ್ಲ ಬರಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಿರ್ವಾಹಕರ ತಂಡವನ್ನ ಬರಮಾಡ್ಕೊಳ್ಳೋಣ. ಶ್ರೀ ನರಸಿಂಹ ಜಾಲಹಳ್ಳಿ ನರಸಿಂಹ ಜಾಲಹಳ್ಳಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ನರಸಿಂಹ ಜಾಲಹಳ್ಳಿ ಅವರು ಒಂಥರ ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು. ಆರ್ಟಿಸ್ಟ್, ಲೊಕೇಶನ್ ಎಲ್ಲ ಅಚ್ಚುಕಟ್ಟಾಗಿ ಮ್ಯಾನೇಜ್ ಮಾಡಿದವರು. Thank you sir. ಹಾಗೆ ವೇದಿಕೆಯಲ್ಲಿ ಬರಮಾಡ್ಕೊಳ್ಳೋಣ ಶ್ರೀ ಆರ್ ಜಗದೀಶ್ ರಾವ್ ಅವ್ರನ್ನ.
ನಿರ್ವಾಹಕರಾಗಿರುವಂತಹ ಜಗದೀಶ್ ಅವರು ಇದೀಗ ವೇದಿಕೆಯಲ್ಲಿ ನಿಮ್ಮ ಮುಂದೆ, ನಿಮಗೂ ಕೂಡ ಧನ್ಯವಾದಗಳು. ಸಹ ನಿರ್ವಾಹಕರಾಗಿರುವಂತಹ ಶ್ರೀ ಶಿವಕುಮಾರ್ ಎಚ್ ಸಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶಿವಕುಮಾರ್ ಎಚ್ ಸಿ ರವರು, ನೋಡಿ ನಮ್ಮ ಮ್ಯಾನೇಜರು ಇಲ್ಲೂ ಕೂಡ ಅವ್ರ ಕೆಲಸ ಮುಗ್ದಿಲ್ಲ, ಶೀಲ್ಡ್ ತಗೊಳ್ಳೋವಾಗ್ಲೂ ಅಲ್ಲಿ ಡಿಸ್ಕಷನ್ ನಡೀತಾ ಇದೆ. ಧನ್ಯವಾದಗಳು. ಇನ್ನು ನಿರ್ದೇಶನ ಇಷ್ಟು ಬೊಂಬಾಟಾಗಿದೆ ಅಂದ್ರೆ ತಂಡ ಕೂಡ ಅಷ್ಟು ಬೊಂಬಾಟಾಗಿರ್ಬೇಕು. ಬರ್ಮಾಡ್ಕೊಳ್ಳೋಣ ಶ್ರೀ ಶಿವಕುಮಾರ್ ಎಸ್ ಪಿ ಅವರು ವೇದಿಕೆಗೆ. ನಿರ್ದೇಶಕರ ತಂಡ ಬಹಳ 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 ಸ್ಟ್ರಾಂಗ್ ಆಗಿರುವಂಥದ್ದು ಕಾಟೇರ ಸಿನಿಮಾದಲ್ಲಿ. ಟೆಕ್ನಿಕಲಿ ಬೊಂಬಾಟ್ ಆಗಿರುವಂತಹ ತಂಡ, ಹಾಗಾಗಿ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಗಿರೋದು ಶಿವಕುಮಾರ್ ಅವರು. ಇನ್ನು ಪುನೀತ್ ಆರ್ಯ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಪುನೀತ್ ಆರ್ಯ ಅವರು, ನಾವು ಸಿನಿಮಾದಲ್ಲಿ ರೈತ ಸಾಂಗ್ ಕೇಳ್ತೀವಲ್ಲ, ಅದನ್ನ ಬರ್ದಿರೋರು ಇವರೇನೆ. ಸೊ ಅವ್ರಿಗೊಂದು ಚಪ್ಪಾಳೆ ಬರಲಿ. ಹಾಗೂ ಎಂ ಎಂ ಶ್ರೀಕಾಂತ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಎಂ ಎಂ ಶ್ರೀಕಾಂತ್ ರವರು ಇವತ್ತು ಕಾರ್ಯಕ್ರಮದಲ್ಲೂ ಅಷ್ಟೇ ಓಡಾಡ್ತಾರೆ ಎಲ್ಲವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸೋದಕ್ಕೆ. ಇನ್ನು ಮಹೇಶ್ ರಾಜ್ ಅವರು ವೇದಿಕೆಯಲ್ಲಿ ನಮ್ಮ ಜೊತೆ ಆಗ್ಬೇಕು. ಸ್ವಾಗತಿಸಿ ಮಹೇಶ್ ರಾಜ್ ಅವರನ್ನ. ಚಂದ್ರಕುಮಾರ್ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಚಂದ್ರಕುಮಾರ್ ಅವರು, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಹಾಗೂ ಧನ್ಯವಾದಗಳು. ಇನ್ನು ಛಾಯಾಗ್ರಹಣ ತಂಡದಲ್ಲಿ ಶರತ್ ಕುಮಾರ್ ಅವರು ವೇದಿಕೆಯಲ್ಲಿ ಜೊತೆ ಆಗ್ಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಶ್ರೀ ಶರತ್ ಕುಮಾರ್ ಅವರು. ಡಬ್ಬಿಂಗ್ ಇಂಜಿನಿಯರ್ ಆಗಿರುವಂತಹ ಶ್ರೀ ರಾಜಶೇಖರ್ ಅವರು, ರಾಜಶೇಖರ್ ಸರ್ ಅವರು ಅದೆಷ್ಟೋ ಸಿನಿಮಾಗಳಿಗೆ ಬಹಳ.